ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Shivaraj from ShivarajK Tech. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂತಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತರಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗದಗ್, ವಿಜಯನಗರ, ಯಾದಗಿರಿ, ಶಿರಹಟ್ಟಿಯಲ್ಲಿ ಖಾಲಿ ಇರತಕ್ಕಂತಹ ಒಟ್ಟು ಗದಗ್ನಲ್ಲಿ ನಲವತ್ತೈದು ಪೋಸ್ಟ್ಗಳು, ವಿಜಯನಗರದಲ್ಲಿ ಎರಡು ನೂರ ತೊಂಬತ್ತೇಳು ಪೋಸ್ಟ್ಗಳು, ಯಾದಗಿರಿಯಲ್ಲಿ ನಾಲ್ಕುನೂರ ಎಪ್ಪತ್ತು ಪೋಸ್ಟ್ಗಳು, ಶಿರಹಟ್ಟಿಯಲ್ಲಿ ಎಪ್ಪತ್ತು ಪೋಸ್ಟ್ಗಳ ವೇಕೆನ್ಸಿಗಳು ಖಾಲಿ ಇರತಕ್ಕಂಥ ಹುದ್ದೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ವಯೋಮಿತಿ ಅಂತ ಹೇಳ್ತೀವಿ, ಏಜ್ ಲಿಮಿಟ್. ಏನು ಏಜ್ ಲಿಮಿಟ್ ಏನಿರುತ್ತಪ್ಪ ಅಂದರೆ, ವಯೋಮಿತಿ ಏನಿರುತ್ತಪ್ಪ ಅಂತಂತಂದರೆ ಮಿನಿಮಮ್ ಹತ್ತೊಂಬತ್ತು ವರ್ಷ ಇರುತ್ತೆ, ಮ್ಯಾಕ್ಸಿಮಮ್ ಏಜ್ ಮೂವತ್ತೈದು ವರ್ಷ ಇರುತ್ತೆ ಸ್ನೇಹಿತರೆ. ಮತ್ತು age relaxation is application application as per rules ಅಂತಂತಂದರೆ ಪಿ Notification ಇರುತ್ತೆ. ಆ ನೋಟಿಫಿಕೇಷನಲ್ಲಿ ಕೊಟ್ಟಿರ್ತಾರೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ. ಆ ತಿರಿ ಅಂದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಇಷ್ಟು ಎರಡು ಎರಡು ವರ್ಷ ರಿಲ್ಯಾಕ್ಸೇಷನ್ನು, ಒ ಬಿ ಸಿ ಅವ್ರಿಗೆ ಒಂದು ವರ್ಷ, ಪಿ ಡ ಮತ್ತು ಅಲ್ಪಸಂಖ್ಯಾತರಿಗೆ ಒಂದು ವರ್ಷ, ಮತ್ತು ಡಿಸೆಬಿಲಿಟಿ ಇದ್ದವರಿಗೆ ಎರಡು ವರ್ಷ ಅಂತ ಈ ಈ ಥರ ಏಜ್ ರಿಲ್ಯಾಕ್ಸೇಷನ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ಯಾವ ಯಾವ ಹುದ್ದೆಗೆ ಯಾವ ಯಾವ ಶಿಕ್ಷಣ ಬೇಕು ಎಂಬುದನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, anganwadi worker ಅಂದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಟೆಂತ್ ಪಾಸ್ ಆಗಿರಬೇಕು, ಇಲ್ಲ ಟ್ವೆಲ್ತ್ ಪಾಸ್ ಆಗಿರಬೇಕು, E C C E complete diploma complete ಆಗಿರಬೇಕು, ಜೆ ಒ ಸಿ ಕಂಪ್ಲೀಟ್ ಆಗಿರಬೇಕು, N I N T T course from D S E R T ಅಲ್ಲಿ ಕಂಪ್ಲೀಟ್ ಆಗಿರಬೇಕು. ಈ ಕ್ವಾಲಿಫಿಕೇಷನ್ ಇದ್ದವರು ನೀವು ಅಂಗನವಾಡಿ ವರ್ಕರ್ಸಿಗೆ ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಅದಾದ ನಂತರ ಅಂಗನವಾಡಿ ಹೆಲ್ಪರ್ಗೆ ಅಂದರೆ ಅಂಗನವಾಡಿ ಸಹಾಯಕಿಯವರಿಗೆ ಟೆಂತ್ ಪಾಸ್ ಆಗಿರಬೇಕಾಗಿರುತ್ತೆ ಸ್ನೇಹಿತರೆ. ಈ ಕ್ವಾಲಿಫಿಕೇಷನ್ ಇತ್ತಪ್ಪ ಅಂತಂತಂದರೆ ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅದಾದ ನಂತರ ಲಾಸ್ಟ್ ಡೇಟ್ ಫಾರ್ ಅಪ್ಲೈ ಅಂತಂತ ಕೇಳಿದ್ದಾರೆ. ಗದಗ ಜಿಲ್ಲೆಯವರಿದ್ದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನ ಇರುತ್ತೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಅದಾದ ನಂತರ ವಿಜಯನಗರ ಜಿಲ್ಲೆಯವರಿದ್ದರೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕ ಇರುತ್ತೆ. ಯಾದಗಿರಿ ಜಿಲ್ಲೆ ಇದ್ದರೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇರುತ್ತೆ. ಮತ್ತು ಶಿರಹಟ್ಟಿ ಊರಿನವರಿದ್ದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸಹ ಅಪ್ಲಿಕೇಶನನ್ನು ಆನ್ಲೈನಲ್ಲಿ ನೀವು ಹಾಕ್ಬೋದಾಗಿರುತ್ತೆ. ಮತ್ತು ಇಲ್ಲಿ online application link link in description ಅಂತ ಹೇಳಿದೆ ಸ್ನೇಹಿತರೆ. ನೀವು ಆನ್ಲೈನನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ನಾನು ನಿಮಗೆ ಕೆಳಗಡೆ ಆನ್ಲೈನ್ ಅಪ್ಲೈ ಲಿಂಕ್ ಅಂತಂತೇಳಿ ಕೊಟ್ಟಿರ್ತೀನಿ. ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಜೊತೆಗೆ ಮತ್ತು ಅದರ ಕೆಳಗಡೆ ನಾನು ನೋಟಿಫಿಕೇಷನನ್ನು ಕೊಟ್ಟಿರ್ತೀನಿ. ನೀವು ನೋಟಿಫಿಕೇಷನನ್ನು ಕ್ಲಿಕ್ ಮಾಡಿಕೊಂಡು ನೋಡ್ಕೋಬೋದಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂತೇಳಿ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.